Karthika Purana ಹದಿನೆಂಟನೆಯ ಅಧ್ಯಾಯ. ಸತ್ಕರ್ಮಗಳನ್ನು ಆಚರಿಸಿದ ಮಹಾಮಹಿಮನು. ಅಂಗೀರಸನು ಏನನ್ನೋ ಹೇಳಬೇಕೆಂದಿರುವಾಗ ವಿಕ್ರಮನು ಆ ಮುನಿವೋತ್ತಮನಿಗೆ ವಂದನೆಗಳನ್ನರ್ಪಿಸಿ, ಎಲೈ ಋಷಿಪುಂಗವನೇ, ನನ್ನ ಭಾಗ್ಯವಶದಿಂದ ನಿಮ್ಮ ದರ್ಶನ ಲಾಭ ಉಂಟಾದುದಕ್ಕೆ ಧನ್ಯನಾದೆನು. ನನಗೆ ತಾವು ಜ್ಞಾನಬೋಧನೆಯನ್ನು ಮಾಡಿದ ಕಾರಣದಿಂದಲೇ ನಿಮಗೆ ನಾನು ಶಿಷ್ಯನಾದೆನು. ನೀವು ನನಗೆ ಗುರುವಾದಿರಿ. ನನ್ನ ಪುಣ್ಯವಶದಿಂದ ನಿಮ್ಮಂಥವರ ಸಮಾಗಮ ಉಂಟಾಯಿತು. ಹಾಗಲ್ಲದಿದ್ದರೆ ತಮ್ಮ ದರ್ಶನ ಲಾಭವಾಗುತ್ತಿದ್ದಿತೇ? ಒಣಗಿದ ಮರದಂತಿದ್ದ ನನಗೆ ಮನುಷ್ಯ ಯೋಗ್ಯತೆಯುಂಟಾಗುತ್ತಿದ್ದಿತೇ? ಅಲ್ಲದೆ ಪುಣ್ಯಫಲಪ್ರದವಾದ ಕಾರ್ತೀಕ ಮಾಸದ ವಾಕ್ಯಾಮೃತವು ನನ್ನ ಕಿವಿಗಳಿಗೆ ಸೋಕುವುದೇ? ಮಹಾಪಾತಕಿಯಾದ ನನಗೆ ತಮ್ಮ ಸಮಾವೇಶ ಭಾಗ್ಯವು ಸಿದ್ಧಿಸುವುದೇ ಎಂದು ಅನೇಕ ವಿಧವಾಗಿ ತನ್ನ ಅದೃಷ್ಟವನ್ನು ಕುರಿತು ತನ್ನಲ್ಲಿ ತಾನೇ ಆನಂದಿಸುತ್ತಾ ಇದ್ದನು. ಮಾನವರು ಎಂತಹ ಕರ್ಮಗಳನ್ನು ಆಚರಿಸಬೇಕು, ಅದಕ್ಕೆ ಸಿಕ್ಕುವ ಫಲವೇನು, ಎಷ್ಟು ಕಾಲ ಈ ಕರ್ಮಗಳನ್ನು ಆಚರಿಸಬೇಕು, ಕರ್ಮವೆಂದರೆ ಎಂತಹುದು ಮತ್ತು ಯಾವ ಉದ್ದೇಶದಿಂದ ಅವುಗಳನ್ನು ಆಚರಿಸಬೇಕು ಎಂದು ಕೇಳಿದನು. ಅಧಿಕ ಫಲಪ್ರದವಾದ ಈ ಸತ್ಕರ್ಮಗಳ ಮಹಾಮಹಿಮೆಗಳನ್ನು ವಿಶದವಾಗಿ ಉದಾಹರಿಸಿ ನನ್ನ ಪಾಪಗಳೆಲ್ಲವೂ ನಶಿಸುವಂತೆ ಮಾಡಿ ನನಗೆ ಮುಕ್ತಿಯು ಲಭಿಸುವಂತಹ ಪುಣ್ಯಫಲಪ್ರದವಾದ ವಿಷಯಗಳನ್ನು ತಿಳಿಸಬೇಕು ಎಂದು ಬೇಡುತ್ತೇನೆ. ಹೀಗೆ ವಿಕ್ರಮನು ಪ್ರಾರ್ಥಿಸಿದನು. ಅಂಗೀರಸನು, ಎಲೈ ವಿಕ್ರಮನೇ, ನಿನ್ನ ಪ್ರಶ್ನೆಗಳೆಲ್ಲ ಅತ್ಯಂತ ಯುಕ್ತವಾದುದು. ಇದಕ್ಕೆ ನಾನು ಪ್ರತಿಯಾಗಿ ಹೇಳುವುದೆಲ್ಲವೂ ಸಮಸ್ತ ಮಾನವರಿಗೂ ಉಪಕಾರವಾಗುವಂತಹುದು, ಮೋಕ್ಷಾರ್ಹತೆಯನ್ನು ಸಿದ್ಧಿಸುವಂತಹುದು ಆಗಿರುವುದು. ರಕ್ತ, ಮಾಂಸ ಮೊದಲಾದ ಧಾತುಗಳಿಂದ ಕೂಡಿದ ಈ ಮಾನವ ದೇಹವು ಅಸ್ಥಿರವಾದುದು. ಇದನ್ನು ನಂಬಿ ಸ್ಥಿರವಾದುದೆಂದು ತಿಳಿಯುತ್ತಾ ಆತ್ಮಜ್ಞಾನವಿಲ್ಲದವನಾಗುತ್ತಾನೆ. ಮಾನವ, ಪಶು, ಪಕ್ಷಿ, ಕ್ರಿಮಿಕೀಟಗಳಿಗೆ ಇರುವ ದೇಹಗಳಿಗೆ ಬಾಧೆ ಉಂಟೇ ಭೇದ ಉಂಟೇ ಹೊರತು ಆತ್ಮನಿಗೆ ಭೇದವಿಲ್ಲ. ಈ ಲೋಕದಲ್ಲಿ ಅಂತಹ ಆತ್ಮಜ್ಞಾನೋದಯ ಉಂಟಾಗುವುದಕ್ಕಾಗಿಯೇ ಸತ್ಕರ್ಮಗಳನ್ನು ಆಚರಿಸಬೇಕೆಂದು ಶಾಸ್ತ್ರಗಳು ಘೋಷಿಸುತ್ತವೆ. ಯಾವ ಮನುಷ್ಯನೇ ಆಗಲಿ ಸತ್ಕರ್ಮಗಳನ್ನು ಆಚರಿಸಿ ಇವು ಫಲಪ್ರದವೇ ಎಂದು ಸಂದೇಹಪಡದೆ ಭಕ್ತಿ ಶ್ರದ್ಧೆಯಿಂದ ಸತ್ಕರ್ಮಗಳನ್ನು ನಡೆಸಿ ಫಲಾಪೇಕ್ಷೆಯ ಆಸೆಯಿಲ್ಲದೆ ಯಾ ಆ ಫಲವನ್ನು ಭಗವಂತನಿಗೆ ಅರ್ಪಿಸುವನೋ ಅಂಥವನಿಗೆ ಜ್ಞಾನವು ಲಭಿಸುವುದು. ಭೂಸುರೋತ್ತಮನಾದವನು ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನವನ್ನು ಮಾಡದೆ ಸೂರ್ಯೋದಯ ನಂತರ ಸ್ನಾನ ಮಾಡಿ ಎಂತಹ ಸತ್ಕರ್ಮಗಳನ್ನಾಚರಿಸಿದರೂ ಅಧಿಕ ಫಲವುಂಟು. ಆದುದರಿಂದ ಪ್ರತಿದಿನವೂ ಅರುಣೋದಯಕ್ಕೆ ಮುಂಚೆ ಸ್ನಾನವನ್ನಾಚರಿಸಲು ಅಸಮರ್ಥನಾದವನು ಕಾರ್ತೀಕ ಮಾಸದಲ್ಲಿ ತುಲಾರಾಶಿಯಲ್ಲಿ ಸೂರ್ಯನಿರುವಾಗ ಆಗಲಿ, ಮಾಘ ಮಾಸದಲ್ಲಿ ಮಕರ ರಾಶಿಯಲ್ಲಿ ಸೂರ್ಯನಿರುವಾಗ ಆಗಲಿ, ವೈಶಾಖ ಮಾಸದಲ್ಲಿ ಸೂರ್ಯನು ಮೇಷರಾಶಿಯಲ್ಲಿ ಇರುವಾಗ ಆಗಲಿ, ಅಥವಾ ಈ ಮೂರು ಮಾಸಗಳಲ್ಲಿಯೂ ತಪ್ಪದೇ ಸೂರ್ಯೋದಯಕ್ಕೆ ಮುಂಚೆಯೇ ಸ್ನಾನವನ್ನು ಮಾಡಬೇಕು. ಹಾಗೆ ಆಚರಿಸಿದವನು ವೈಕುಂಠವಾಸಿಯಾಗುವನು. ಮೇಲೆ ಹೇಳಿದ ಮೂರು ಮಾಸಗಳಲ್ಲೂ ಚಾತುರ್ಮಾಸಗಳಲ್ಲೂ ಪ್ರಾತಃ ಕಾಲದಲ್ಲಿಯೇ ಸ್ನಾನ ಮಾಡುವುದು ಉತ್ತಮವಾದುದು. ಪುಷ್ಕರ ದಿನಗಳಲ್ಲಿಯೂ ಸೂರ್ಯ ಚಂದ್ರ ಗ್ರಹಣ ದಿನಗಳಲ್ಲಿಯೂ ಇತರ ಪರ್ವದಿನಗಳಲ್ಲಿಯೂ ಸೂರ್ಯೋದಯವಾದ ನಂತರ ಸ್ನಾನ ಮಾಡಬಹುದು. ಕರ್ಮಿಷ್ಠನಾದ ಬ್ರಾಹ್ಮಣನು ಅರುಣೋದಯ ಕಾಲದಲ್ಲೇ ಸ್ನಾನ ಮಾಡಿ ಸಂಧ್ಯಾವಂದನೆ, ಜಪ, ಹೋಮಗಳನ್ನು, ಸೂರ್ಯ ನಮಸ್ಕಾರವನ್ನು, ಲಿಂಗಾರ್ಚನೆ ಮೊದಲಾದ ನಾಲ್ಕಾರು ಕರ್ಮಗಳನ್ನು ಆಚರಿಸಿಕೊಳ್ಳಬೇಕು. ಈ ವಿಧವಾಗಿ ಕರ್ಮಾಚರಣೆಯನ್ನು ಆಚರಿಸದ ಮಾನವನು ಕರ್ಮಭ್ರಷ್ಟನಾಗುವನು ಎಂದು ಹೇಳಬಹುದು. ಕಾರ್ತೀಕ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿದವರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಈ ಚತುರ್ವಿಧ ಪುರುಷಾರ್ಥಗಳು ಲಭಿಸುವವು. ಎಲ್ಲ ಮಾಸಗಳಲ್ಲಿ ಕಾರ್ತೀಕ ಮಾಸವು ಅತಿ ಶ್ರೇಷ್ಠವೆಂದು ಸಕಲ ವಿದ್ಯೆಗಳಲ್ಲಿ ವೇದವು ಮಹಾನದಿಗಳಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಆಚರಿಸುವುದು ಶ್ರೇಷ್ಠವೆಂದು ತಿಳಿಯಬೇಕು. ಕುಲಗಳಲ್ಲಿ ಬ್ರಾಹ್ಮಣ ಕುಲಕ್ಕೆ ಸಮಾನವಾದುದು, ಸುಖದಲ್ಲಿ ಭಾರ್ಯ ಸುಖಕ್ಕೆ ಸಮಾನವಾದುದು, ಸಹಾಯದಲ್ಲಿ ಸ್ನೇಹಿತನ ಸಮಾನವಾದುದು, ದೇವತೆಗಳಲ್ಲಿ ಶ್ರೀ ಮಹಾವಿಷ್ಣುವಿಗೆ ಸಮಾನವಾದ ದೇವರು ಇಲ್ಲವು. ಕಾರ್ತೀಕ ಮಾಸದಲ್ಲಿ ವಿದ್ಯುಕ್ತನಾಗಿ ಸ್ನಾನಾದಿಗಳನ್ನು ಆಚರಿಸಿದ ಮನುಷ್ಯನಿಗೆ ಕೋಟಿ ಯಾಗಗಳನ್ನು ಆಚರಿಸಿದ ಫಲವುಂಟಾಗುವುದೆಂದು ವೈಕುಂಠವಾಸಿಯಾಗುವನೆಂದು ಹೇಳಲು ವಿಕ್ರಮನು ಮತ್ತೆ ಅಂಗೀರಸನೊಂದಿಗೆ ಹೀಗೆ ಹೇಳಿದನು. ಎಲೈ ಋಷಿಪುಂಗವ, ನೀವು ಹೇಳುತ್ತಿರುವ ವಿಷಯಗಳನ್ನು ಕೇಳಿದ ಮೇಲೆ ಹೊಸ ವಿಷಯಗಳನ್ನು ಕೇಳಬೇಕೆಂದು ನನ್ನ ಮನಸ್ಸಿನಲ್ಲಿ ಆಸೆಯುಂಟಾಗುತ್ತಿದೆ. ಆದುದರಿಂದ ಚಾತುರ್ಮಾಸ್ಯ ವ್ರತವೆಂಬುದು ಎಂತಹುದು, ಯಾವ ಉದ್ದೇಶದಿಂದ ಅದನ್ನು ಆಚರಿಸುವರು ಎಂಬುದನ್ನು ವಿಶದೀಕರಿಸಬೇಕು. ಇದುವರೆಗೆ ಯಾರಾದರೂ ಈ ವ್ರತವನ್ನು ಆಚರಿಸಿರುವರೇ? ಅದನ್ನಾಚರಿಸುವ ವಿಧಾನವನ್ನು, ಅದನ್ನಾಚರಿಸಿದರೆ ಉಂಟಾಗುವ ಫಲವನ್ನು ವಿವರಿಸಿ ಹೇಳಬೇಕೆಂದು ವಿಕ್ರಮನು ಪ್ರಾರ್ಥಿಸಿದನು. ಆಗಲ ಅಂಗೀರಸನು, ಎಲೈ ಭೂಸುರವರ್ಯ, ನೀನು ಕೇಳಿದ ಪ್ರಶ್ನೆಗಳು ಸಮಸ್ತ ಮಾನವರಿಗೆ ಉಪಯೋಗವಾದುದು, ಎಲ್ಲರೂ ತಿಳಿದುಕೊಳ್ಳುವ ಅಂಶವೆಂದು ಎಲ್ಲರ ಉಪಕಾರಕ್ಕೆ ತಕ್ಕುದಾಗಿಯೂ ಇರುವುದು. ಚಾತುರ್ಮಾಸ್ಯ ವ್ರತವೆಂದರೆ ಆಷಾಢ ಶುದ್ಧ ಏಕಾದಶಿ ದಿನ ಮೊದಲುಗೊಂಡು ಕಾರ್ತೀಕ ಶುದ್ಧ ಏಕಾದಶಿವರೆಗೆ ಈ ನಾಲ್ಕು ಮಾಸಗಳು ದೀಕ್ಷೆಯನ್ನು ವಹಿಸಿ ನಡೆಸತಕ್ಕ ವ್ರತವು. ಇದರ ಪ್ರಾಮುಖ್ಯ ಏನೆಂದರೆ, ಶ್ರೀ ಮಹಾವಿಷ್ಣುವು ಆಷಾಢ ಶುದ್ಧ ಏಕಾದಶಿ ದಿನದಂದು ಕ್ಷೀರಸಮುದ್ರದಲ್ಲಿ ಶೇಷಶಯ್ಯೆಯಲ್ಲಿ ಪವಡಿಸಿ ಕಾರ್ತೀಕ ಶುದ್ಧ ಏಕಾದಶಿ ದಿನದಂದು ನಿದ್ರೆಯಿಂದ ಮೇಲೇಳುವನು. ಆ ನಾಲ್ಕು ತಿಂಗಳುಗಳಲ್ಲಿ ಸ್ನಾನ, ದಾನ, ಜಪ, ಹೋಮಾದಿಗಳಲ್ಲಿ ಯಾವುದನ್ನು ಆಚರಿಸಿದರೂ ಸಂಪೂರ್ಣ ಫಲವುಂಟು. ಒಮ್ಮೆ ಶ್ರೀ ಮಹಾವಿಷ್ಣುವು ಹೇಳಿದುದನ್ನು ಕೇಳಿದ ವಿಷಯವನ್ನು ನಿನಗೆ ಹೇಳುವೆನು. ಪೂರ್ವದಲ್ಲಿ ಕೃತಯುಗದಲ್ಲಿ ವೈಕುಂಠದಲ್ಲಿದ್ದು ಗರುಡ ಗಂಧರ್ವಾದಿ ದೇವತೆಗಳಿಂದಲೂ ಋಷಿಪುಂಗವರಿಂದಲೂ ಸೇವಿಸಲ್ಪಡುತ್ತಿದ್ದ ಶ್ರೀ ಮಹಾವಿಷ್ಣುವು ಲಕ್ಷ್ಮೀ ಸಮೇತನಾಗಿ ಕನಕಮಯವಾದ ಸಿಂಹಾಸನಾಸೀನನಾಗಿ ತುಂಬಿದ ಸಭೆಯಲ್ಲಿದ್ದನು. ಆ ಸಮಯದಲ್ಲಿ ನಾರದನು ಅಲ್ಲಿಗೆ ದಯಮಾಡಿಸಿ ಶಂಖ ಚಕ್ರ ಗದಾಧಾರಿಯೂ ಪದ್ಮ ವಿಶಾಲನೇತ್ರನು ಚತುರ್ಬಾಹುಯುತನು ಕೋಟಿ ಸೂರ್ಯ ಸದೃಶನು ಶಾಂತಿವಂತನೂ ಆದ ಶ್ರೀ ಮಹಾವಿಷ್ಣುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಮಹದಾನಂದ ಕಂದಳಿತ ಹೃದಯಾರವಿಂದನಾಗಿ ಉಚಿತಾಸನದಲ್ಲಿ ಸುಖಾಸೀನನಾಗಿದ್ದನು. ಆ ಸಮಯದಲ್ಲಿ ಶ್ರೀಹರಿಯು ನಾರದನನ್ನು ನೋಡಿ ಮಂದಹಾಸದಿಂದ, ನಾರದ, ನೀನು ಕುಶಲವೇ? ಅನೇಕ ಮಹಾಮುನಿಗಳನ್ನು ನೀನು ಸಂದರ್ಶಿಸಿರುವೆ. ಅವರಿಂದ ಸತ್ಕರ್ಮಾಚರಣೆಗಳು ಸಕ್ರಮವಾಗಿ ಜರುಗುತ್ತಿರುವುದಲ್ಲವೇ? ಸಮಸ್ತ ಮಾನವರು ಅವರವರ ವಿದ್ಯುಕ್ತ ಧರ್ಮಗಳನ್ನು ತಪ್ಪದೆ ಆಚರಿಸುತ್ತಿರುವರಲ್ಲವೇ? ಭೂಲೋಕದಲ್ಲಿ ಯಾವ ಉಪದ್ರವವೂ ಉಂಟಾಗಿಲ್ಲ ಅಲ್ಲವೇ ಎಂದು ನಾರದನನ್ನು ಕೇಳಿದನು. ಸರ್ವಾಂತರ್ಯಾಮಿ, ನಿನಗೆ ತಿಳಿಯದುದು ಯಾವುದೂ ಇಲ್ಲ. ಆದರೂ ಕೂಡ ನನ್ನನ್ನು ಹೇಳುವಂತೆ ಕೋರಿದೆಯಾದ್ದರಿಂದ ವಿಶದೀಕರಿಸುತ್ತೇನೆ. ಭೂಲೋಕದಲ್ಲಿರುವ ಕೆಲವರು ತಪೋನಿಧಿಗಳು ಸಾಮಾನ್ಯ ಮಾನವನಿಗೂ ಕೂಡ ಅವರವರ ಕರ್ಮಗಳನ್ನು ವಿಸರ್ಜಿಸುತ್ತಿದ್ದರು. ಆದರೆ ಅವರೆಲ್ಲರೂ ಹೇಗೆ ಆಚರಿಸುತ್ತಿದ್ದರೆಂಬುದನ್ನು ತಿಳಿದು ವಿಚಾರಪರನಾಗಿದ್ದೇನೆ, ಅದನ್ನು ತಿಳಿಸುವೆನು. ಕೆಲವರು ನಿಷಿದ್ಧ ಪದಾರ್ಥ ಭಕ್ಷಣೆ ಮಾಡುತ್ತಲೂ, ಕೆಲವರು ವ್ರತಾರಂಭ ಮಾಡಿ ಪೂರ್ತಿಯಾಗುವುದಕ್ಕೆ ಮುಂಚೆಯೇ ಬಿಟ್ಟು ಬಿಡುತ್ತಾರೆ. ಇನ್ನು ಮಾನವರಲ್ಲಿ ಕೆಲವರು ದುರಾಚಾರ ಪ್ರವರ್ತಕರು, ಕೆಲವರು ಅಹಂಕಾರವುಳ್ಳವರು, ಕೆಲವರು ಇತರರನ್ನು ನಿಂದಿಸುವರು, ಹೀಗೆಲ್ಲ ಇರುವರು. ಅಂಥವರನ್ನೆಲ್ಲ ಪುಣ್ಯಾತ್ಮರನ್ನಾಗಿ ಮಾಡಬೇಕು ಪ್ರಭು ಎಂದು ಬಿನ್ನವಿಸಿಕೊಂಡನು. ಆ ಕ್ಷಣವೇ ಸಕಲ ಜಗದಾಧಾರನಾದ ಶ್ರೀಹರಿಯು ಲಕ್ಷ್ಮೀದೇವಿಯ ಸಹಿತ ಗರುಡ ವಾಹನಾರೂಢನಾಗಿ ಆಯಾ ಲೋಕಗಳಲ್ಲಿ ವೃದ್ಧ ಬ್ರಾಹ್ಮಣ ರೂಪದಿಂದ ಮುನಿಪೋತ್ತಮರಿದ್ದ ಜಾಗಕ್ಕೆ ತೆರಳಿ ಅಲ್ಲಿಯೇ ಸಂಚರಿಸುತ್ತಿದ್ದನು. ಸಕಲ ಜನ ಹೃದಯಾಂತರ್ಗತನಾದ ಶ್ರೀ ಮಹಾವಿಷ್ಣುವು ಕೆಲಕಾಲ ಅಲ್ಲಿಯೇ ಮುನಿಪೋತ್ತಮರ ಮಧ್ಯದಲ್ಲೇ ಇದ್ದು ನಂತರ ಭೂಲೋಕದಲ್ಲಿರುವ ಪುಣ್ಯಕ್ಷೇತ್ರ, ಪುಣ್ಯನಗರ, ಪುಣ್ಯಾಶ್ರಮ, ಪುಣ್ಯವನಗಳಲ್ಲಿ ವಿಹರಿಸುತ್ತಿರಲು ಕೆಲವರು ಆ ಮಹಾತ್ಮನನ್ನು ಪೂಜಿಸುತ್ತಲೂ, ಕೆಲವರು ವೃಥಾ ಕಾಲವನ್ನು ಕಳೆಯುತ್ತಲೂ, ಕೆಲವರು ಕಾಮಾಂಧಕಾರದಲ್ಲಿ ಮಗ್ನರಾಗಿಯೂ, ಕೆಲವರು ತಮ್ಮ ಕಾರ್ಯನಿರ್ವಹಣೆಯಲ್ಲಿ ಮಗ್ನರಾಗಿ ಆ ಮಹಾಭಾಗೇಯನನ್ನು ತಿಳಿಯದೇ ಇದ್ದರು. ಅಲ್ಲದೆ ವ್ರತದೀಕ್ಷೆಯಲ್ಲಿದ್ದು ನಿಷಿದ್ಧ ದಿನಗಳಲ್ಲಿ ಭುಂಜಿಸುತ್ತಿದ್ದವರನ್ನು, ಹರಿವಾಸರವನ್ನು ತ್ಯಜಿಸಿದವರನ್ನು, ಸದಾಚಾರ ಸಂಪನ್ನರನ್ನು, ಸದಾಚಾರವರ್ಜಿತರನ್ನು ಶ್ರೀಹರಿಯು ವೃದ್ಧ ಬ್ರಾಹ್ಮಣ ರೂಪದಿಂದಲೇ ವೀಕ್ಷಿಸಿ ಇಂತಹ ಕರ್ಮಗಳನ್ನಾಚರಿಸುತ್ತಿರುವ ಇವರೆಲ್ಲರನ್ನು ಹೇಗೆ ಉದ್ಧರಿಸಬಹುದು ಎಂಬ ಯೋಚನಾಮಗ್ನನಾಗಿ ಆ ವಿಪ್ರರೂಪವನ್ನು ಬಿಟ್ಟು ಶಂಖಚಕ್ರಗದಾಧರನಾಗಿ ನಿಜರೂಪವನ್ನು ಹೊಂದಿದವನಾಗಿ ಋಷಿಜನಪ್ರಿಯವಾದ ನೈಮಿಷಾರಣ್ಯಕ್ಕೆ ದಯಮಾಡಿಸಿದನು. ಆ ಅರಣ್ಯದಲ್ಲಿದ್ದ ಮುನಿಪೋತ್ತಮರೆಲ್ಲರೂ ಪೀತಾಂಬರಧಾರಿಯೂ ಕೋಟಿ ಸೂರ್ಯ ಪ್ರಭಾವಮಾನ ತೇಜೋರೂಪರೂ ಕಿರೀಟ ಕುಂಡಲಾದಿಗಳಿಂದ ಅಲಂಕೃತನಾಗಿರುವವನು ಪುರಾಣ ಪುರುಷನೂ ಸಚ್ಚಿದಾನಂದ ಸ್ವರೂಪನೂ ಆದ ಶ್ರೀ ಮಹಾವಿಷ್ಣುವನ್ನು ದರ್ಶನ ಮಾಡಿ ಪುತ್ರ ಮಿತ್ರ ಶಿಷ್ಯರುಗಳಿಂದ ಕೂಡಿ ಭಕ್ತಿಯುಕ್ತರಾಗಿ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಆಚರಿಸುತ್ತಾ ಕರಗಳನ್ನು ಜೋಡಿಸಿ ನಿಂತು ಭಗವಂತನನ್ನು ಈ ರೀತಿ ಸ್ತೋತ್ರ ಮಾಡಲು ಉಪಕ್ರಮಿಸಿದರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಸತ್ಕರ್ಮಗಳನ್ನು ಆಚರಿಸಿದವರ ಮಹಾಮಹಿಮೆ ಎಂಬ ಹದಿನೆಂಟನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.